ಕೃಷಿ ಕ್ಷೇತ್ರಕ್ಕೆ ಮುಂದಿನ ಭವಿಷ್ಯ ಇದೆ ಅಂತ Badagalapura Nagendra ಅವರೇ ಮಾತಾಡ್ತಾರೆ. ಯಾವಾಗ ಮಾತು ಕೇಳಿದ್ರು ಅದೇನೆ, ಬಂದುಬಿಡ್ತು, ಎಂಜಿನಿಯರ್ಸ್ಗಳಿಗೆ ಕಷ್ಟ ಆಗುತ್ತೆ ಇನ್ಮೇಲೆ, ವೈದ್ಯಕೀಯ ಕ್ಷೇತ್ರ ಕಷ್ಟ ಆಗುತ್ತೆ, ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಸಾವಿರಾರು ಜನ ಮಾಡೋ ಕೆಲಸವನ್ನು ಒಂದು AI ಮಾಡಿಬಿಡುತ್ತೆ, 9 ಕೋಟಿ ಉದ್ಯೋಗ ನಷ್ಟ ಆಗುತ್ತೆ ಅಂತ ಮಾತಾಡ್ತಾರೆ. ಆದರೆ ಕೃಷಿನ AI ಬಂದು ಮಾಡಿಬಿಡೋಕ್ಕಾಗಲ್ಲ, ಅಂದರೆ ಒಂದು ಮೊಬೈಲು ಬೆಳೆ ಬೆಳೆದು ಬಿಡೋಕ್ಕಾಗಲ್ಲ ಅಂತ. ಸೊ ಆಗಿದ್ದ ಕೃಷಿ ಇಂಪಾರ್ಟೆಂಟ್ ಅಂತ ಮಾತಾಡ್ತಾರೆ. ಕೃಷಿ ಕ್ಷೇತ್ರಕ್ಕೆ ಈ ಬಾರಿ ಕೊಟ್ಟಿರ್ತಕ್ಕಂತಹ ಆದ್ಯತೆ ಫಸ್ಟ್ ಎಂಜಿನ್ ಅಂತ ಕರೆದುಬಿಟ್ರು ಮೇಡಮು, ಇದೇ ಫಸ್ಟ್ ಎಂಜಿನ್ ಇವತ್ತು ನನ್ನ ಬಜೆಟಲ್ಲಿ ಅಂತ ಹೇಳಿ. ನಿಮಗೆ ಓಕೆನಾ ಇದು, ಸಮಾಧಾನ ಆಯಿತಾ ಅಂತ?
ಇಲ್ಲ, ಖಂಡಿತ ಇಲ್ಲ. ಇವರು ನಿರ್ಮಲಾ ಸೀತಾರಾಮನ್ ಅವರು ಬಡ್ಜೆಟ್ ನಾವು ನೋಡ್ತೀವಿ, ಅವರೊಬ್ಬರು ದೇಶದ ಆರ್ಥಿಕ ತಜ್ಞರು ಅಥವಾ ಆರ್ಥಿಕ ಮಂತ್ರಿಗಿಂತ ಒಂದು ಗುಮಾಸ್ತಗಿರಿ ಬಡ್ಜೆಟನ್ನು ಮಂಡಿಸ್ದಂಗಿದೆ. ಏನು ಸಂಪನ್ಮೂಲದ ಹೆಂಗೆ ಹೆಂಗೆ ಹಂಚಬೇಕು ಅನ್ನೋಂಥದ್ದು. ಕೃಷಿ ಕ್ಷೇತ್ರಕ್ಕೆ ಆದ್ಯತೆ ಎಲ್ಲಿದೆ ಈಗ? ಈಗ ನಾನು ಕೃಷಿ ಕ್ಷೇತ್ರಕ್ಕೆ ಆದ್ಯತೆ ಕೊಡಬೇಕು ಅಂದರೆ ನೀರಾವರಿಗೆ ಕೊಡಬೇಕು, ಮತ್ತು ಮಾರ್ಕೆಟ್ ಒತ್ತು ಕೊಡಬೇಕು, ರೈತನ ಬೆಳೆದಂಥ ಬೆಲೆಗೆ ಬೆಲೆ ಕೊಡಬೇಕು, ಅವನ್ನ ಎತ್ತಬೇಕು ಮೇಲೆ. ಇಲ್ಲಿಂದ ಕೃಷಿನ ಸ್ಪರ್ಧಾತ್ಮಕವಾಗಿ ಎಕ್ಸ್ಪೋರ್ಟ್ ಮಾಡಬೇಕು. ಇವತ್ತು ವಿಶ್ವ ವಾಣಿಜ್ಯ ಒಪ್ಪಂದ ಮೇಲೆ ಎಕ್ಸ್ಪೋರ್ಟ್ ಮಾಡಬೇಕು. ಆ ಶಕ್ತಿನ ಬೆಳೆಸ್ಕೊಳ್ಳದೆ ಕೃಷಿ ಕ್ಷೇತ್ರ ಮುಂದೆ ಹೆಂಗೆ ಹೋಗುತ್ತೆ?
ಓಕೆ.
ಇವತ್ತು ನಾವು ಕೋಲಾರದಲ್ಲಿ ಟೊಮೊಟೊ ಸುರಿತೀವಿ ನಾವು, ಆಮೇಲೆ ಎಲ್ಲೆಲ್ಲೋ ಬೆಲೆ ಬಿದ್ದೋದಾಗ ನಾವೆಲ್ಲ ಬೆಳೆನೂ ಬೆಳಿತೇ ಸೊಡೋಗ್ತೀವಿ. ತೊಗರಿ ಬೆಳೆದ್ರೆ ಇವತ್ತು ಬೀದಿ ಬೆಳೆಯುವಂಥ ಪರಿಸ್ಥಿತಿ ಬಂದಿದೆ. ಇದು ಕೇಂದ್ರ ಸರ್ಕಾರದ ಕೃಷಿ ಕನ್ಕರೆಂಟ್ ಲಿಸ್ಟಲ್ಲಿ ಇಲ್ವ ಇದು?
ಓಕೆ.
ಕೃಷಿನ ನಾವು ರಫ್ತು ಮಾಡದೆ ಅದನ್ನ ಒಂದು ಕರೆಕ್ಟಾಗಿ ಸಂಸ್ಕರಣೆ ಮಾಡಿ ಅದನ್ನು ಕೊಡದೆ ಏನು ಮಾಡೋಕ್ಕಾಗತ್ತೆ? ಈ ಸುಮ್ಮನೆ ಫಸ್ಟ್ ಇಂಜಿನ್ ಅಂತ ಹೇಳಿದ್ದಾರೆ ಅಷ್ಟೇ ಹೊರತು ಯಾಕೆ ಫಸ್ಟ್ ಇಂಜಿನ್ ಅಂತ ಹೇಳ್ತಾರೆ?
ಈಗ ರೈತರನ್ನ ಬಲಪಡಿಸೋದು ಅಂದರೆ ನಾಗೇಂದ್ರ ಅವರೇ, ಈಗ ಸಹಜವಾಗಿ ನಾಗೇಂದ್ರ ಅವರೇ, ಈ ರೈತರನ್ನ ಬಲಪಡಿಸ್ತೀವಿ, ಕೃಷಿ ಕ್ಷೇತ್ರವನ್ನು ಬಲಪಡಿಸ್ತೀವಿ ಅಂದರೆ ಒಂದೇ ಮಾತು ಸಾಮಾನ್ಯವಾಗಿ ಕೇಳಿಬರೋದು ನಮಗೆ.
ಇವತ್ತು ನಾವು 2020ರಲ್ಲಿ 384 ದಿನಗಳು ರೈತ ಆಂದೋಲನ ಮಾಡಿದ. ಹಾಂ, ಹೇಳಿ ಸರ್.
ನೀವೆಲ್ಲರೂ ಕೂಡ ಅವತ್ತಿನಿಂದ ಸ್ವಾಮಿನಾಥನ್ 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 ಅಂತ ವರದಿ ಬಗ್ಗೆ ಹೇಳ್ತಾನೆ ಇದ್ದೀರಿ. ಅದು ಬಿಟ್ಬಿಟ್ಟು ಇನ್ನೆಲ್ಲ ಮಾತಾಡ್ತಾರೆ, ಅದು ಬಿಟ್ಬಿಟ್ಟು ಇನ್ನೆಲ್ಲ ಮಾತು ಬರ್ತದೆ. ಸಾಲ ಕೊಡ್ತೀವಿ ನಾವು, ಆ ಕೃಷಿ ಕೇಂದ್ರ ಸ್ಥಾಪನೆ ಮಾಡಿಬಿಡ್ತೀನಿ, ಸಂಶೋಧನೆಗೆ ಒತ್ತು ಕೊಟ್ಬಿಟ್ಟು ಇದೆಲ್ಲ ಮಾತಾಡ್ತಾರಲ್ಲ. ಇದು ಈ ಜ್ವರ ಕಾಯಿಲೆ ಬಂದರೆ ತಲೆನೋವು ಮಾತ್ರೆ ಕೊಟ್ಟಂಗೆ, ಜ್ವರದ ಕಾಯಿಲೆ ಬಂದರೆ ತಲೆನೋವು ಮಾತ್ರೆ ಕೊಟ್ಟಂಗಲ್ವಾ ಅಂತ.
ಖಂಡಿತ ನೀವು ಹೇಳೋದ್ರಲ್ಲಿ 100% I am agree with you. ಇದು ಏನಾಗುತ್ತೆ ಅಂದರೆ, ಇವತ್ತು ಕೃಷಿಕರಿಗೆ ನಾವು ಸಬ್ಸಿಡಿ ಕೊಟ್ಬಿಡ್ತಾ ಇದ್ದೀವಿ, ನಮಗೆ ಸಾಲ ಅವ್ರಿಗೆ ಬೇರೆ ಬೇರೆ ರೀತಿ ಯೋಜನೆಗಳು ಕೊಡ್ತಾಯಿದ್ದೀವಿ, ಸಾಲದಲ್ಲಿ ಅವನಿಗೆ ರಿಯಾಯಿತಿ ಬಡ್ಡಿ ದರದಲ್ಲಿ ಕೊಡ್ತಿದ್ದೀವಿ ಅಂತ ಹೇಳೋದು. ನಮ್ಮ ನಂಜುಂಡಸ್ವಾಮಿಯವರು ಇದ್ದಾಗ ಒಂದು ಭಾಷೆ ಇತ್ತು, ಈಗಲೂ ನಾವು ಕೂಡ ಅದೇ ರೈತ ಹೇಳೋದು. ಕೃಷಿಕನಿಗೆ ಯಾವ ರಿಯಾಯಿತಿ ಕೊಡ್ತಾರೋ ಅದು ಯಾವುದೇ ಉಪಕಾರ ಮಾಡ್ತಾ ಇಲ್ಲ ಇವು. ನಮ್ಮಿಂದ ಅರ್ಧಂಬರ್ಧ ಬೆಲೆಗೆ ನಮ್ಮ ಅನ್ನ ತಿಂತ ಇದ್ದಾರಲ್ಲ, ಅನ್ನ ನಮ್ಮ ಅನ್ನ ಅರ್ಧಂಬರ್ಧ ಬೆಲೆಗೆ ನಾವು ಅನ್ನ ಕೊಡ್ತೀವಿ ಸಮಾಜಕ್ಕೆ, ಅನ್ನದ ಋಣ ತೀರಿಸುವಂಥ ಕೆಲಸ ಮಾಡ್ತಿದ್ದಾರೆ ಅಷ್ಟೇ ಹೊರತು ನಮಗೇನು ನಾವು ಯಾವತ್ತೂ ಸಬ್ಸಿಡಿನೂ ಕೇಳಲ್ಲ, ನಾವು ಯಾವತ್ತೂ ಕೂಡ ಬೇರೆ ರೀತಿ ಭಿಕ್ಷೆ ರೂಪದಲ್ಲಿ ಯಾವುದೇ ಪರಿಹಾರ ಕೊಡಿ ಅಂತ ಕೇಳಲ್ಲ.
ಓಕೆ.
ಇವತ್ತು ಟ್ಯಾಕ್ಸ್ ಅಲ್ಲಿ ಈಗ ನಮಗೆ ಅಲ್ಲಿ ಚಾರ್ಟೆಡ್ ಅಕೌಂಟೆಂಟು ಇದಾರೆ, ಈಗ ನಿಮ್ಮ ಜೊತೆ ಚರ್ಚೆ ಮಾಡ್ತಿದ್ದಾರೆ, ಅವ್ರಿಗೆ ಹೇಳ್ತೀವಿ ಇನ್ಕಮ್ ಟ್ಯಾಕ್ಸ್ ಬಗ್ಗೆ ಮಾತಾಡ್ತಿದ್ರು, ರೈತರನ್ನು ಕೂಡ ಇನ್ಕಮ್ ಟ್ಯಾಕ್ಸ್ ಕೊಡಂಗೆ ಶಕ್ತಿ ಕೊಡ್ಬೇಕು ನಮಗೆ.
ನಿಮ್ಗೆ ಕೃಷಿ ಸಮ್ಮಾನ 2000 ಕೊಡ್ತೀವಿ, ನಿಮ್ಗೆ ರಿಯಾಯಿತಿ ಕೊಡ್ತೀವಿ ಅನ್ನೋದು ಭಿಕ್ಷಾ ರೂಪದಲ್ಲ. ರೈತ ಇವತ್ತು ಕೈ ಚಾಚ್ ಕೊಟ್ಟವನು ಕೈ ಬೇಡಬೇಕಾದ ಅವಶ್ಯಕತೆ ಇಲ್ಲ. ನಾವು ಕೂಡ ಇಂಡೈರೆಕ್ಟ್ ಟ್ಯಾಕ್ಸ್ ಕಟ್ತಿದೀವಲ್ವಾ? ನಾವು ಬೀಜ ತಗೊಂಡ್ರು GST ಕೊಡ್ತೀವಿ, ಕೃಷಿ ಪರ ತಗೊಂಡ್ರು GST ಕೊಡ್ತೀವಿ. ಎಲ್ಲ ರೀತಿಗೆ ಒಂದು ಕಬ್ಬು ಬೆಳಿತೀವಪ್ಪ, 77 ಥರ ಟ್ಯಾಕ್ಸ್ ಹೋಗುತ್ತೆ ಸರ್ಕಾರಕ್ಕೆ.
ಓಕೆ.
ಕಬ್ಬು ಹೊಲದಲ್ಲಿದ್ದಾಗ ಒಂಥರ, ಕಾರ್ಖಾನೆಗೆ ಬಂದಾಗ ಒಂಥರ, ಬೈ ಪ್ರಾಡಕ್ಟ್ ಹೋದಾಗ ಒಂಥರ, 77 ರೀತಿ ತೆರಿಗೆ ಬರ್ತದೆ. ಇವತ್ತು ಕೃಷಿ ಕ್ಷೇತ್ರವನ್ನ ಮೇಲೆತ್ತುದಂದ್ರೆ ಕೃಷಿಕನು ಮೇಲೆತ್ತಬೇಕು. ನೀವು ಹೇಳಿದ್ರಲ್ಲ ಭೂಮಿ ಎಲ್ಲ ನೀರೆಲ್ಲ ಅಲ್ಲಿರೋ ಜನ ಅಂತ ಹೇಳಿದ್ರಲ್ಲ, ಆ ಜನಗಳಿದ್ದು ಕೃಷಿ ಬಹುಸಂಖ್ಯಾತರು ಕೃಷಿಕರು ಇವತ್ತು ಬಡವರಾಗ್ತಾರೆ, ಆತ್ಮಹತ್ಯೆ ಆಗ್ತಾರೆ ಅಂದ್ರೆ ಕೃಷಿ ಕ್ಷೇತ್ರ ಎಲ್ಲಿ ಮುಂದೆ ಹೋಗ್ತಾ ಇದೆ?
ಹೌದು. ಓಕೆ.
ಕೃಷಿ ಕ್ಷೇತ್ರ ಎಲ್ಲಿ ಮುಂದೆ ಹೋಗುತ್ತೆ? ರೈತರ ಸಾಲ ಎಷ್ಟಿದೆ? 5 ಲಕ್ಷ ಕೋಟಿ ಇದೆ. ಬರ ಬಂದ್ರೆ ನಾವು ಸಮಸ್ಯೆ ಅನುಭವಿಸ್ತೀವಿ, ಅತಿವೃಷ್ಟಿ ಆದ್ರೆ ಸಮಸ್ಯೆ ಅನುಭವಿಸ್ತಿದೀವಿ, ಮಾರ್ಕೆಟ್ ಅಲ್ಲಿ ಬಿದ್ದೋಗ್ಬಿಟ್ರೆ ಸಮಸ್ಯೆ ಅನುಭವಿಸ್ತಿದೀವಿ. ಅದೇ ಕಾರ್ಖಾನೆಗಳಿಗೆ ದೊಡ್ಡ ಬಹಳ ಬೆರಳೆಣಿಕೆ ಅವ್ರಿಗೆ 40,47,000 ಕೋಟಿಯನ್ನ ರೈಟ್ ಆಫ್ ಮಾಡ್ತಾರೆ ಅವ್ರಿಗೆ. ಅವಾಗ ಇವ್ರ ಖಜಾನೆ ಹೋಗಲ್ಲ, ತೆರಿಗೆ ಹಣ ಹೋಗೋದಿಲ್ಲ. ಕೃಷಿಕನಿಗೆ ಏನಾದ್ರೂ ಸಾಲ ಮನ್ನಾ ಮಾಡ್ಬಿಟ್ರೆ, ಕೃಷಿಕನಿಗೆ ಹೆಚ್ಚು ರಿಯಾಯಿತಿ ಕೊಟ್ಬಿಟ್ರೆ ಖಜಾನೆ ಮುಳುಗೋಗುತ್ತೆ ಅಂತಿದೆ. ಇದೊಂಥರ ಮೂರ್ಖತನದ ಪರಮಾವಧಿ. ನೋಡಿ, ಮೊದಲನೇ ನಾವು ಗಾಂಧಿನ ಮರೆತು ಆಡಳಿತ ಮಾಡ್ತಿದ್ವಿ. ಗಾಂಧಿ ಕರೆಕ್ಟಾಗಿ ಹೇಳಿದ್ರು, ಬಹುಸಂಖ್ಯಾತರು ಯಾವುದು ಈ ವೃತ್ತಿ ಮಾಡ್ತಾರೆ ಅದಕ್ಕೆ ಒತ್ತು ಕೊಡಬೇಕು ಅಂತೇಳಿ. ನಾವಿಲ್ಲಿ ಬರೀ ಅಮೆರಿಕದಂತರ 4% 3% ರೈತರಲ್ಲೇ ಇಲ್ಲಿ ಇವತ್ತು 60% ಇದೀವಿ. ಚಿದಂಬರಂ ಅವರು ಒಂದು ಫೈನಾನ್ಸ್ ಮಿನಿಸ್ಟರ್ ಆಗಿದ್ರು. ಅವ್ರಿಗೆ ಒಂದು MP ಪ್ರಶ್ನೆ ಕೇಳ್ತಾನೆ, ಯಾವುದು ಉದ್ಯೋಗ ಮಾಡೋ ಕ್ಷೇತ್ರ ಅಂದಾಗ ಇವತ್ತಿಗೂ ಕೂಡ ಕೃಷಿ ಕ್ಷೇತ್ರ 60% 63% ಉದ್ಯೋಗ ಕೊಡ್ತೀವಿ ಅಂದ್ರು. ನಮ್ಗೆ 1 ಎಕರೆ ಜನ ಇದ್ರೆ 5 ಜನಕ್ಕೆ ಉದ್ಯೋಗ ಕೊಡುತ್ತೆ ಸ್ವಾಮಿ. ಇವ್ರು ಹೇಳ್ತಾರೆ ಇಂಜಿನಿಯರ್ ಬಂದ್ರೆ ಕಾರ್ ತಗೋಬೇಕು, ಫಾರಿನ್ಗೆ ಹೋಗ್ತಾರೆ ಅಂದ್ರಲ್ಲ, ಇವತ್ತು ಇಂಜಿನಿಯರ್ಗಳು ನಮ್ಗೆ IP ಮಾಡಿರೋರು, ಬೇರೆ ಬೇರೆ ಮಾಡಿರೋ ಪೆಟ್ರೋಲ್ ಬಂಕಲ್ಲಿ ಪೆಟ್ರೋಲ್ ಹಾಕ್ತಾವ್ರೆ. ನಮ್ಮ ಯಾವುದೋ ಟಾಟಾ ಕಾರ್ ಶೋರೂಮ್ಗೆ ಹೋದ್ರೆ, ಮಾರುತಿ ಸ್ವಾಮಿಗೆ ಹೋದ್ರೆ ಡೆಮೋ ಮಾಡ್ತಾ ಇದ್ದಾರೆ. ಇವತ್ತು ಅರ್ಧ IT BT ಇವತ್ತು ಎಲ್ಲ ಉದ್ಯೋಗ ತಗತ್ತೆ. IT BT ಒಂದು ಭ್ರಮಾಲೋಕನೇ ಅಷ್ಟೇ ಅದು. ಅದು ನೋಡಿ ಮುಚ್ಚೈತೆ. ಕೃಷಿ ಶಾಶ್ವತವಾದ್ದು ಅಂದ್ರೆ ಯಾರು ಬಹುಸಂಖ್ಯಾತ ನಮ್ಮ ಕೃಷಿ ಪೂರಕವಾದಂಥ ಯೋಜನೆಗಳು ರೂಪಿಸ್ ಮಾತ್ರ ದೇಶದ ಅಭಿವೃದ್ಧಿ ಹೋಗುತ್ತೆ, ನಿಜವಾದ GDP ತಲಾ ಆದಾಯ ಜಾಸ್ತಿ ಆಗುತ್ತೆ.
Okay
ಇಲ್ಲಿ ಯಾವನ ಬೆರಳೆಣಿಕೆ ಇರೋವನು ಸಂಪತ್ತಿನ ಲೂಟ್ ಮಾಡ್ಕೊಂಡು ಪ್ರಪಂಚದಲ್ಲಿ ನಂಬರ್ 1 ಶ್ರೀಮಂತ ಆಗ್ತಾ ಇರ್ತಾನೆ.
okay
ನಮ್ಮ ಹಳ್ಳಿಲಿರೋ ರೈತ ಇವತ್ತು ಬಡವನಲ್ಲಿ ಬಡೋಗ್ತಾನೆ, ಇನ್ನು ವರ್ಕಲ್ ಚಡ್ಡಿಲಿ ಇರ್ತಾನೆ. ಇದನ್ನ ಎಕನಾಮಿಸ್ಟ್ಗಳು ನೋಡೋ ದೃಷ್ಟಿಗಳು ಬೇರೆ ಆಗಬೇಕು. ಒಂದು ಎಕನಾಮಿಸ್ಟ್ಗಳು ಆಲೋಚನೆ ಮಾಡಬೇಕಾದ್ದು ಗ್ರಾಮೀಣ ಪರವಾದ್ದು, ದುಡಿಯೋವರೆಗೆ ಕೈ ಸಿಗ್ತಾ ಇದೆಯಾ, ದುಡಿಯೋತರಿಗೆ ಅವ್ರಿಗೆ ಕೊಳ್ಳೋ ಶಕ್ತಿ ಸಿಗ್ತಾ ಇದೆಯಾ, ಅವ್ನ ಎಜುಕೇಶನ್ ಕೊಡೋಕೆ ಶಕ್ತಿ ಇದೆಯಾ, ಅವನ ಆರೋಗ್ಯಕ್ಕೂ ಆಸ್ಪತ್ರೆಗೆ ಹೋಗೋಕೆ ಅವ್ನು ರಿಪೇರಿ ಮಾಡ್ಕೊಳ್ಳೋಕೆ ಶಕ್ತಿ ಇದೆಯಾ ಅನ್ನುವಂಥ ನೆಮ್ಮದಿಯಿಂದ ಅವ್ನು ಮಲಗ್ತಾನೆ ಅನ್ನೋದು ನೋಡಬೇಕು.
fine. Okay. Okay.
ಅದು ಎಕನಾಮಿ. ಯಾವನೋ ಅದು Ambani Advani ಅಂತವನು ಒಂದು 4-5 ಜನ ದೊಡ್ಡ ಶ್ರೀಮಂತರ ಕುಬೇರ ಆಗ್ಬಿಟ್ರೆ ಅದು ನಮ್ಮ ದೇಶದ ಅಭಿವೃದ್ಧಿ ಅಲ್ಲ.
Fine sir, fine fine fine. Ravindra Kore ಅವರೇ, ಈಗ ಇನ್ನೊಂದು ಪ್ರಶ್ನೆ ಅಂದರೆ, ಈಗ ನಮಗೆ 12 ಲಕ್ಷದ ವಿಚಾರ ಇದೆಯಲ್ಲ, ಎಷ್ಟರ ಮಟ್ಟಿಗೆ ನಮಗೊಂದು ವಿನಾಯಿತಿನ ಇದು ಕೊಡಬಲ್ಲದು ಅಂತ. ನಾನೇ ಸ್ವಂತವಾಗಿ ಸಂಪಾದನೆ ಮಾಡ್ತಾ 12 ಲಕ್ಷ ಸಂಪಾದನೆ ಮಾಡಿದ್ರೆ ಹೇಗೆ, ಅಥವಾ ಒಬ್ಬ ಸಂಬಳ ಪಡ್ಕೊಳ್ಳೋಣ ಅಂದರೆ ಹೇಗೆ ಅಂತ?
ಈಗ ಸ್ವಂತವಾಗಿ ಮಾಡೋದಿದ್ರೆ ಬಿಸ್ನೆಸ್ ಏನೋ ಮಾಡ್ತೀರಾ, ಅಲ್ಲಿ ಏನು ಮಾಡ್ತೀರಾ, ನಾವೇನೇನ ಗಳಿಸ್ಬೇಕಾದ್ರೆ ಎಕ್ಸ್ಪೆಂಡಿಚರ್ ಏನು ಖರ್ಚು ಮಾಡ್ತೀವೋ ಕಳೆದು ಬಿಟ್ಟು ನೆಟ್ ಇನ್ಕಮ್ ಏನು ಬರುತ್ತೆ ಅದ್ರ ಮೇಲೆ ಟ್ಯಾಕ್ಸ್ ಕಟ್ತೀವಿ.
ಬಿಸ್ನೆಸ್ ಏನೋ ಮಾಡ್ತೀನಿ ನಾನು.
ಸಂಬಳ ಆದರೆ ಆಗಿಲ್ಲ, ಸ್ಟ್ಯಾಂಡರ್ಡ್ ಡಿಡಕ್ಷನ್ ಬಿಟ್ಟರೆ ಉಳಿದಿರೋದೆಲ್ಲನೂ ಟ್ಯಾಕ್ಸ್ ಬ್ರಾಕೆಟ್ ಬಂದ್ಬಿಡುತ್ತೆ ನೇರವಾಗಿ. ಇದರಲ್ಲಿ ಬಿಸ್ನೆಸ್ ಕಮ್ಯುನಿಟಿಗೆ ಇದ್ದೇ ಇರುತ್ತೆ. ಪ್ರಾಫಿಟ್ ಆ್ಯಂಡ್ ಲಾಸ್ ನಾವು ತೆಗಿಬೇಕಾಗತ್ತೆ. ಲಾಸ್ ಬಂದರೆ ಟ್ಯಾಕ್ಸ್ ಕಟ್ಟಂಗಿಲ್ಲ, ಪ್ರಾಫಿಟ್ ಬಂದರೆ ಟ್ಯಾಕ್ಸ್ ಕಟ್ಟಬೇಕು. ಯಾವರೇ ನಾನು ವಿವಿಧ ಮೂಲಗಳಿಂದ ಬಂದಿರತಕ್ಕಂಥ ಆದಾಯಗಳನ್ನ ನೋಡಿಕೊಂಡು, ಎಕ್ಸೆಪ್ಟ್ ಕ್ಯಾಪಿಟಲ್ ಗೇನ್ ಅಂತ ಹೇಳಿದ್ದಾರೆ, ಕ್ಯಾಪಿಟಲ್ ಗೇನ್ ಎಲ್ಲ ಸ್ಪೆಷಲ್ ರೇಟ್ ಆಫ್ ಟ್ಯಾಕ್ಸ್ ಬರುತ್ತೆ. ಅದನ್ನು ಬಿಟ್ಟು
ಈ ಕ್ಯಾಪಿಟಲ್ ಗೇನ್ ಅಂದ್ರೆ ಯಾವ ಥರ ಇದು ಕ್ಯಾಪಿಟಲ್ ಗೇನ್?
ಈಗ ನಾವು ಇವತ್ತು ಒಂದು ಅಸೆಟ್ ಪರ್ಚೇಸ್ ಮಾಡ್ತೀವಿ, ಇವತ್ತೊಂದು ಸೈಟ್ ತೊಗೋತೀನಿ, ಅದನ್ನು ತೆಗೆದು ಇನ್ನೊಂದು 3 ವರ್ಷ ಆದಮೇಲೆ ಸೇಲ್ ಮಾಡ್ತೀನಿ. ಇವತ್ತು 1 ಕೋಟಿಗೆ ಪರ್ಚೇಸ್ ಮಾಡ್ತೀನಿ,
1 ಕೋಟಿ 30 ಲಕ್ಷಕ್ಕೆ ಮಾರ್ತೀನಿ, 1.5 ಕೋಟಿಗೆ ಮಾರ್ತೀನಿ,
2 ಕೋಟಿಗೆ ಮಾಡ್ತೀನಿ ಅಂತ ತಿಳ್ಕೊಳ್ಳಿ. 5 ವರ್ಷ ಬಿಟ್ಟು ಆ ಎಕ್ಸ್ಟ್ರಾ 1 ಕೋಟಿ ಅರ್ನ್ ಆಗಿರುತ್ತಲ್ಲ, ನಾನೇನು ಅರ್ನ್ ಆಗಿರಲ್ಲ, ಅದು ಕ್ಯಾಪಿಟಲ್ ಅರ್ನ್ ಆಗಿರುತ್ತೆ. ಆ 1 ಕೋಟಿಗೆ 12.5% ಟ್ಯಾಕ್ಸ್ ಸ್ಪೆಷಲ್ ರೇಟ್ ಅದು.
ಓಕೆ,
ಅದು ಈ ಬ್ರಾಕೆಟಲ್ಲಿ ಬರಲ್ಲ, ನಾನು ಕಟ್ಟಲೇಬೇಕಾಗುತ್ತೆ, ಅದರಿಂದ ತಪ್ಪಿಸ್ಕೊಳ್ಳೋಕ್ಕಾಗಲ್ಲ.
ಓಕೆ,
ಅದು ಕ್ಯಾಪಿಟಲ್ ಗೇನ್ ಟ್ಯಾಕ್ಸ್. ಉಳಿದಿರೋದು ಏನಿದೆ as usual normal individual taxation. ಸುಮಾರು ಜನ ಇವತ್ತು ನಾನು ಕೇಳಿದಾಗ ಬರೀ ಸ್ಯಾಲ್ರಿ ಕ್ಲಾಸಿಗೆ ಮಾತ್ರ ಅನುಕೂಲ ಆಯಿತು ಅಂದ್ರಲ್ಲ.
ಹೋದ ವರ್ಷ 12 ಲಕ್ಷ ಸಂಪಾದನೆ ಮಾಡ್ತಿದ್ದವನು ಈ ವರ್ಷ 12 ಲಕ್ಷ ಸಂಪಾದನೆ ಮಾಡ್ತಾ ಇದ್ದವನು, ವ್ಯತ್ಯಾಸ ಏನಾಗುತ್ತೆ ಇವಾಗ ಟ್ಯಾಕ್ಸಲ್ಲಿ?
ಹತ್ತತ್ರ 80,000 ರಿಂದ 90,000 ರೂಪಾಯಿ ಟ್ಯಾಕ್ಸ್ನ ಸೇವ್ ಆಗುತ್ತೆ.
ಒಂದು ವರ್ಷಕ್ಕೆ ಅವನು ಉಳಿಸಬಹುದು, ಈಗ ಈ ವರ್ಷ ಉಳಿಸಬಹುದು ಅಂತೇಳಿ.
ಈ ವರ್ಷ ಉಳಿಸ್ಬೋದು.
ಇದು ಇನ್ಫ್ಲೇಷನ್ ರೇಟ್ಗೆ ಮ್ಯಾಚ್ ಆದಂತಾಯಿತು ಅಂತನಾ? ರೂಪಾಯಿ ತನ್ನ ವ್ಯಾಲ್ಯೂ ಕಳ್ಕೊಂಡಿದ್ದಾಗ ಅದಕ್ಕೆ ಮ್ಯಾಚ್ ಆಯಿತು ಅಂತನಾ?
ನಾವು ಇದನ್ನು 2-3 ವರ್ಷದಿಂದನೂ, ಈಗ 2-3 ವರ್ಷದಿಂದ ಕಾಸ್ಟ್ ಆಫ್ ಲಿವಿಂಗ್ ಜಾಸ್ತಿ ಆಗಿದೆ, ಅದನ್ನ ಮಾಡಿ ಮಾಡಿ ಅಂತ ಕೇಳ್ತಾ ಇದ್ದೀವಿ.
ಹಾಂ, ಓಕೆ, ಹ್ಞೂ,
ಇವತ್ತು ಮಾಡಿರೋದಕ್ಕೆ ಅಟ್ಲೀಸ್ಟ್ ಇವತ್ತು ಖುಷಿ ಪಡೋಣ, ನಾಳೆ ಜಾಸ್ತಿ ಆದರೆ ಮತ್ತೆ ನಾಳೆ ಕೇಳೋಣ, ಇನ್ನೂ ಜಾಸ್ತಿ ಮಾಡಿ ಅಂತ ಕೇಳೋಣ.
ಓಕೆ ಓಕೆ, ಕರೆಕ್ಟ್.
ಇನ್ಫ್ಲೇಷನ್.
ಕೃಷಿ ಕ್ಷೇತ್ರಕ್ಕೆ ಮುಂದಿನ ಭವಿಷ್ಯ ಇದೆ ಅಂತ ಬಡಗಲಪುರ ನಾಗೇಂದ್ರ ಅವರೇ ಮಾತಾಡ್ತಾರೆ. ಯಾವಾಗ ಮಾತು ಕೇಳಿದ್ರು ಅದೇನೆ, ಬಂದುಬಿಡ್ತು, ಎಂಜಿನಿಯರ್ಸ್ಗಳಿಗೆ ಕಷ್ಟ ಆಗುತ್ತೆ ಇನ್ಮೇಲೆ, ವೈದ್ಯಕೀಯ ಕ್ಷೇತ್ರ ಕಷ್ಟ ಆಗುತ್ತೆ, ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಸಾವಿರಾರು ಜನ ಮಾಡೋ ಕೆಲಸವನ್ನು ಒಂದು AI ಮಾಡಿಬಿಡುತ್ತೆ, 9 ಕೋಟಿ ಉದ್ಯೋಗ ನಷ್ಟ ಆಗುತ್ತೆ ಅಂತ ಮಾತಾಡ್ತಾರೆ. ಆದರೆ ಕೃಷಿನ AI ಬಂದು ಮಾಡಿಬಿಡೋಕ್ಕಾಗಲ್ಲ, ಅಂದರೆ ಒಂದು ಮೊಬೈಲು ಬೆಳೆ ಬೆಳೆದು ಬಿಡೋಕ್ಕಾಗಲ್ಲ ಅಂತ. ಸೊ ಆಗಿದ್ದ ಕೃಷಿ ಇಂಪಾರ್ಟೆಂಟ್ ಅಂತ ಮಾತಾಡ್ತಾರೆ. ಕೃಷಿ ಕ್ಷೇತ್ರಕ್ಕೆ ಈ ಬಾರಿ ಕೊಟ್ಟಿರ್ತಕ್ಕಂತಹ ಆದ್ಯತೆ ಫಸ್ಟ್ ಎಂಜಿನ್ ಅಂತ ಕರೆದುಬಿಟ್ರು ಮೇಡಮು, ಇದೇ ಫಸ್ಟ್ ಎಂಜಿನ್ ಇವತ್ತು ನನ್ನ ಬಜೆಟಲ್ಲಿ ಅಂತ ಹೇಳಿ. ನಿಮಗೆ ಓಕೆನಾ ಇದು, ಸಮಾಧಾನ ಆಯಿತಾ ಅಂತ?